ಈ ಬಿರು ಬೇಸಿಗೆಯಲ್ಲಿ ಕೃಷಿ ಉತ್ಪನ್ನಗಳ ಬೆಲೆ ದಿಢೀರ್ ಏರಿಕೆ ಕಂಡಿದೆ. ಇದು ರೈತರಲ್ಲಿ ಸಂತಸವನ್ನ ದುಪ್ಪಟ್ಟು ಮಾಡಿದೆ. ಒಂದೆಡೆ cocoa ದರ ದಾಖಲೆಯತ್ತ ಮುನ್ನುಗ್ತಾ ಇದ್ರೆ, ಇತ್ತ ಕಾಫಿ ಬೆಲೆಯು ದಾಖಲೆಯ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಜೊತೆಗೆ ತೆಂಗು ಉತ್ಪನ್ನ ಮಾರುಕಟ್ಟೆಯು ಚೇತರಿಸಿಕೊಳ್ಳುವಂತೆ ಮಾಡಿದೆ. ಹೀಗಾಗಿ ರೈತರಲ್ಲಿ ಅತೀವ ಸಂತಸ ತಂದಿದೆ.
ಈ ಬಾರಿ ನಿರೀಕ್ಷಿತ ಮಟ್ಟದಷ್ಟು ಮಳೆ ಬಿದ್ದಿಲ್ಲ. ಹಾಗಾಗಿ ಬೇಸಿಗೆ ಮುನ್ನವೇ ರಾಜ್ಯದಲ್ಲಿ ಬರಗಾಲ ಕಾಣಿಸತೊಡಗಿತ್ತು. ಇದೀಗ ಬಿರು ಬಿಸಿಲಿನ ತಾಪಕ್ಕೆ ಕೃಷಿ ಉತ್ಪನ್ನಗಳ ಬೆಲೆ ದಿಢೀರನೆ ಗಗನಕ್ಕೇರಿದೆ. ಈ ಬೆಲೆ ಏರಿಕೆ ಸದ್ಯ ದೇಶದ ರೈತರಿಗೆ ಸಂತಸ ತಂದಿದೆ. ಒಂದು ಕಡೆ cocoa ದರ ದಾಖಲೆಯತ್ತ ಮುನ್ನುಗ್ತಾ ಇದ್ರೆ, ಮತ್ತೊಂದೆಡೆ ಕಾಫಿ ಬೆಲೆ ದಾಖಲೆಯ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಇವೆರಡರ ಮಧ್ಯೆ ಕಾಳು ಮೆಣಸು ಹಾಗೂ rubber ಬೆಲೆಯು ಎತ್ತರಕ್ಕೆ ಜಿಗಿಯುತ್ತಿದೆ. ಇಷ್ಟಕ್ಕೆ ಮುಗ್ದಿಲ್ಲ, ತೆಂಗು ಉತ್ಪನ್ನ ಮಾರುಕಟ್ಟೆಯೂ ಕೂಡ ಕೊಂಚ ಚೇತರಿಸಿಕೊಂಡಿದೆ. ಹಾಗಾಗಿ ಈ ಬಾರಿ ಉತ್ತಮ ಆದಾಯ ಪಡೆಯುವ ನಿರೀಕ್ಷೆಯಲ್ಲಿ ನಮ್ಮ ಅನ್ನದಾತರಿದ್ದಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ cocoa ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಕಾಣ್ತಾ ಇದೆ. ಕಳೆದ ನಲವತ್ತು ವರ್ಷಗಳಲ್ಲಿ ಮೊದಲ ಬಾರಿಗೆ cocoa ಬೆಲೆ ಗಗನಮುಖಿಯಾಗಿದೆ. ಪಶ್ಚಿಮ ಆಫ್ರಿಕಾದ ಐವರಿ ಕೋಸ್ಟ್ನಲ್ಲಿ ಕೆಲವೇ ದಿನಗಳಲ್ಲಿ ಮಧ್ಯಂತರ ಕಟಾವು ನಡೆಯಲಿದೆ. ಇದರಿಂದ cocoa ಕೊರತೆ ನೀಗಲಿದೆ ಎಂದು ಹೇಳಲಾಗ್ತಾ ಇದೆ. ಇದರಿಂದ ಇನ್ನೂ ಹೆಚ್ಚಿನ ಬೆಲೆ ಏರಿಕೆ ನಿರೀಕ್ಷಿಸಲಾಗಿದೆ. ಕೇರಳದಲ್ಲಿ ಕಟಾವಿನ ಸೀಸನ್ ಅಲ್ಲದಿದ್ದರೂ ಅಂತಾರಾಷ್ಟ್ರೀಯ ಬೆಲೆ ಏರಿಕೆ ಮಾರುಕಟ್ಟೆಯ ಮೇಲೂ ಪರಿಣಾಮ ಬೀರಿದೆ. ಒಣ cocoa ಬೆಲೆ ಹಿಂದಿನ ವರ್ಷದ ಗರಿಷ್ಠ ಬೆಲೆಗಿಂತ ಶೇಕಡಾ ನೂರ ಎಪ್ಪತ್ತೆರಡರಷ್ಟು ಹೆಚ್ಚಿದ್ದು, ಪ್ರತಿ ಕೆಜಿಗೆ ಆರುನೂರ ಎಂಬತ್ತು ರೂಪಾಯಿ ತಲುಪಿದೆ. ಕಳೆದ ವರ್ಷ ಗರಿಷ್ಠ ಇನ್ನೂರ ಐವತ್ತು ರೂಪಾಯಿ ದಾಖಲಾಗಿತ್ತು. ಹಸಿ cocoa ದರ ಕೂಡ ಕೆಜಿಗೆ ಇನ್ನೂರ ಹದಿನೈದು ರೂಪಾಯಿ ದಾಟಿದೆ. ಕಾಳು ಮೆಣಸು ಬೆಲೆ ಇಪ್ಪತ್ತು ರೂಪಾಯಿಗೆ ಜಿಗಿತ. ಕಾಳು ಮೆಣಸು ಮಾರುಕಟ್ಟೆಯಲ್ಲಿ ಮಾರ್ಚ್ ಇಪ್ಪತ್ತೆರಡರಿಂದ ಆರಂಭವಾದ ಬೆಲೆ ಜಿಗಿತ ಸದ್ಯ ಹಾಗೆ ಮುಂದುವರೆದಿದೆ. ಪ್ರತಿ ಕಾಳು ಮೆಣಸು ಧಾರಣೆ ಇಪ್ಪತ್ತು ರೂಪಾಯಿಗೆ ಏರಿಕೆಯಾಗಿದೆ. ಕಳೆದ ವಾರ ಆರಂಭದಲ್ಲಿ ಗಾರ್ಬಲ್ಡ್ ಕಾಳು ಮೆಣಸು ಬೆಲೆ ಐನೂರ ಇಪ್ಪತ್ತೆಂಟು ರೂಪಾಯಿ ಹಾಗೂ ವಾರಾಂತ್ಯದ ವೇಳೆಗೆ ಐನೂರ ನಲವತ್ತೆಂಟು ರೂಪಾಯಿಗೆ ತಲುಪಿದೆ. ಅನ್ಗಾರ್ಬಲ್ಡ್ ಬೆಲೆ ಐನೂರ ಎಂಟು ರೂಪಾಯಿಯಿಂದ ಐನೂರ ಇಪ್ಪತ್ತೆಂಟು ರೂಪಾಯಿಗೆ ಏರಿಕೆಯಾಗಿದೆ. rubber ಮಾರುಕಟ್ಟೆಯಲ್ಲಿ ಚೇತರಿಕೆಯ ನಿರೀಕ್ಷೆ. ಬ್ಯಾಂಕಾಕ್ ಮಾರುಕಟ್ಟೆಯಲ್ಲಿ ಕಳೆದ ವಾರ ಆರಂಭವಾದ rubber ಬೆಲೆ ಮುಗ್ಗರಿಸಿದ್ರೂ ಬಳಿಕ ಚೇತರಿಕೆ ಕಂಡಿದೆ. ಕೇರಳದ ಕೊಚ್ಚಿ ಮಾರುಕಟ್ಟೆಯಲ್ಲಿ ಆರ್ಎಸ್ಎಸ್ ಫೋರ್ rubber ಬೆಲೆ ನೂರ ಎಂಬತ್ತೆರಡು ರೂಪಾಯಿಗೆ ಸ್ಥಿರವಾಗಿದೆ. ಆರ್ಎಸ್ಎಸ್ ಐದರ ತಳಿಯ ಬೆಲೆ ಹತ್ತು ರೂಪಾಯಿ ಹೆಚ್ಚಳದೊಂದಿಗೆ ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಬಂದು ತಲುಪಿದೆ. ಕೇರಳದಲ್ಲಿ ಬಿಸಿಲಿನ ತೀವ್ರತೆ ಹೆಚ್ಚಿರೋ ಕಾರಣ ಉತ್ಪಾದನೆ ಕಡಿಮೆಯಾಗಿದೆ. ಏಪ್ರಿಲ್ ಮೇ ತಿಂಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ rubber ಕೊರತೆ ಎದುರಾಗುವ ಸಾಧ್ಯತೆ ಇದೆ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ಬೆಲೆ ಇನ್ನೂ ಹೆಚ್ಚಾಗಲಿದೆ ಅಂತಾರೆ ಮಾರುಕಟ್ಟೆ ತಜ್ಞರು.
ತೆಂಗಿನ ಎಣ್ಣೆ ದರ ಇಪ್ಪತ್ತು ರೂಪಾಯಿಗೆ ಹೆಚ್ಚಳ. ಕೊಚ್ಚಿ ಮಾರುಕಟ್ಟೆಯಲ್ಲಿ ಪ್ರತಿ ಲೀಟರ್ ಕೊಬ್ಬರಿ ಎಣ್ಣೆ ದರ ಇಪ್ಪತ್ತು ರೂಪಾಯಿಗೆ ಏರಿಕೆಯಾಗಿ ನೂರ ನಲವತ್ತೈದು ರೂಪಾಯಿ ತಲುಪಿದೆ. ಮಿಲ್ಲಿಂಗ್ ಕೊಬ್ಬರಿ ಬೆಲೆ ನೂರ ಐವತ್ತು ರೂಪಾಯಿ, ಸಾಮಾನ್ಯ ಕೊಬ್ಬರಿ ಬೆಲೆ ತೊಂಬತ್ತೇಳು ರೂಪಾಯಿ ತಲುಪಿದೆ. ವಿಷು ಹಬ್ಬದ ಬೇಡಿಕೆಯಿಂದಾಗಿ ಮುಂಬರುವ ದಿನಗಳಲ್ಲಿ ಕರ್ನಾಟಕದಲ್ಲೂ ಬೆಲೆ ಮತ್ತಷ್ಟು ಏರಲಿದೆ. ಆದರೆ ತೆಂಗಿನಕಾಯಿ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬಂದಿಲ್ಲ. ಕಳೆದ ವಾರ ಪ್ರತಿ ಕೆಜಿ ಹಸಿ ತೆಂಗಿನಕಾಯಿ ಮೂವತ್ತು ರೂಪಾಯಿಗೆ ಖರೀದಿಸಲಾಗಿದೆ. ಹೀಗೆ ಬೆಲೆ ಏರಿಕೆಯಿಂದ ಒಂದು ಕಡೆ ರೈತರು ಲಾಭ ಕಂಡ್ರೆ ಮತ್ತೊಂದು ಕಡೆ ಗ್ರಾಹಕರು ಚಿಂತೆಗೀಡಾಗಿದ್ದಾರೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.